ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ನಿನ್ನೆಯ ಕೊನೆಯ ವಿಡಿಯೋದಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತಹ ಕಂಪನಿಗಳ ರಿಸಲ್ಟ್ ಅನ್ನ ಬ್ರೀಫ್ ಆಗಿ ಕವರ್ ಮಾಡಿದ್ವಿ. ಸೊ ಆ ಎಲ್ಲ ಸ್ಟಾಕ್ಗಳು ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಅವುಗಳನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಈಗಿನ ವಿಡಿಯೋದಲ್ಲಿ ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ತ್ರೀ ಟ್ವೆಂಟಿ ಟೂ ಪಾಯಿಂಟ್ಸ್ ಅಥವಾ zero point eight five percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನಿಂಗ್ ನಂತರ ಸ್ವಲ್ಪ ಡೌನ್ ಆಯಿತು, ನಂತರ ಒಳ್ಳೆ ರಿಕವರಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. Overall zero point eight five percent positive performance ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ಇನ್ನೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ನೂರ ಮೂವತ್ತೈದು ಪಾಯಿಂಟ್ಸ್ ಅಥವಾ one point five one percent rally Nasdaq ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಇಂದ ಪಾಸಿಟಿವ್ ಮೊಮೆಂಟಮ್ ಅಂತೂ ಇದೆ ನಮ್ಮ ಮಾರ್ಕೆಟ್ಗೆ. ಸದ್ಯಕ್ಕೆ ನಮ್ಮ ಮಾರ್ಕೆಟ್ಗೆ ಖಂಡಿತ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಯಾವುದೇ ರೀತಿಯ ಬ್ಯಾಡ್ ನ್ಯೂಸ್ ಅಂತೂ ಇಲ್ಲ. ಇರೋದೆಲ್ಲಾನು ಕೂಡ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್. ಅಮೆರಿಕಾದಲ್ಲಿರುವಂತಹ ಇನ್ಫ್ಲೇಷನ್, ಇನ್ಫ್ಲೇಷನ್ ಕಾರಣಕ್ಕೆ ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ, ಹಾಗೆ ಯುರೋಪ್ ಅಲ್ಲೂ ಕೂಡ ಸೇಮ್. ಇವೆಲ್ಲನೂ ಕೂಡ ನಮ್ಮ ಮಾರ್ಕೆಟ್ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡ್ತಿದ್ದಾವೆ. ಡೊಮೆಸ್ಟಿಕ್ ಅಲ್ಲಂತೂ ತುಂಬಾ ಒಳ್ಳೆ ಸಿಚುಯೇಷನ್ ಇದೆ ನಮ್ಮ ಮಾರ್ಕೆಟ್ ಅಲ್ಲಿ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಇವತ್ತು ನಮ್ಮ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ. ನೆಕ್ಸ್ಟ್ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇನ್ಫೋಸಿಸ್ ಅಲ್ಲಿ ನೋಡಬಹುದು zero point six zero percent positive performance ಇದೆ. I C I C I bank ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ವಿಪ್ರೋದಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. H D F C bank one point two six percent positive performance ಇದೆ. ಡಾಕ್ಟರ್ ರೆಡ್ಡಿಸ್ ಕೂಡ more than one percent rally ಇದೆ. ಓವರ್ ಆಲ್ ಎ ಡಿ ಆರ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಎಕ್ಸೆಪ್ಟ್ ವಿಪ್ರೋ ಅಂತ ಹೇಳ್ಬೋದು. ನಂತರ F I S D S activities ಕಡೆ ಬಂದ್ರೆ F I S net selling continue ಆಗಿದೆ. ಮೇ ಮಂತ್ ಅಲ್ಲೂ ಕೂಡ ನೋಡಬಹುದು ಒಂಬೈನೂರ ಅರವತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಇವರ ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ನೋಡೋಣ ಎಲ್ಲಿವರೆಗೂ ಸೆಲ್ ಮಾಡ್ತಾ ಇರ್ತಾರೆ ಇವರು ಅಂತ. But at the same time ಇವರು ಸೆಲ್ ಮಾಡೋದಕ್ಕಿಂತ ಜಾಸ್ತಿ ಡಿ I S by ಮಾಡ್ತಿದ್ದಾರೆ. ಸೊ ಅದಂತೂ ಒಳ್ಳೆ ಪಾಯಿಂಟ್ ಹೌದು. ಯಾಕಂದ್ರೆ ನಮ್ಮ ಮಾರ್ಕೆಟ್ ನ ಕೆಳಗಡೆ ಹೋಗೋಕೆ ಬಿಡ್ತಾನೆ ಇಲ್ಲ ಡಿ I S. ಜೊತೆಗೆ ರಿಟೇಲ್ ಪಾರ್ಟಿಸಿಪೇಷನ್ ಕೂಡ ತುಂಬಾ ಜಾಸ್ತಿ ಇರೋದ್ರಿಂದ ಈಗ ಎಫ್ ಐ ಎಸ್ ಆಟ ಆಡಕ್ಕೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಇವತ್ತು ಬಜಾಜ್ ಫೈನಾನ್ಸ್ ತುಂಬಾನೇ ಸುದ್ದಿಯಲ್ಲಿರುತ್ತೆ ಗೆಳೆಯರೆ. ಜೊತೆಗೆ ಸ್ಟಾಕ್ ಅಲ್ಲಿ ಇವತ್ತು ರ್ಯಾಲಿ ಬಂದ್ರು ಬರ್ಬೋದು, ಆ ತರದ ನ್ಯೂಸ್ ಇದೆ. ಸೊ ಏನಂತಂದ್ರೆ ನೀವು ಇಲ್ಲಿ ನೋಡಬಹುದು, R B I lifts restrictions on Bajaj Finance e com online digital insta E M I card with immediate effect. So ಈ ಹಿಂದೆ R B I E commerce ಹಾಗೂ online digital insta E M I card ಮೂಲಕ ಕಸ್ಟಮರ್ಸ್ಗೆ ಸರ್ವಿಸಸ್ ಕೊಡೋದನ್ನ ಬ್ಯಾನ್ ಮಾಡಿತ್ತು, ರಿಸ್ಟ್ರಿಕ್ಟ್ ಮಾಡಿತ್ತು. ಈಗ ಆ ರಿಸ್ಟ್ರಿಕ್ಷನ್ಸ್ ಅನ್ನ ಇಮಿಡಿಯೇಟ್ ಎಫೆಕ್ಟ್ ಲಿಫ್ಟ್ ಮಾಡಿದೆ, ಅಂದ್ರೆ ತೆಗೆದುಹಾಕಿದೆ. ಸೊ ಲಾಸ್ಟ್ ಟೈಮ್ ಈ ರಿಸ್ಟ್ರಿಕ್ಷನ್ಸ್ ಆಗಿದಾಗ ಸ್ಟಾಕ್ ಅಲ್ಲಿ more than six seven percent crash ಕಂಡು ಬಂದಿತ್ತು. ಈಗ ಆ ರೆಸ್ಟ್ರಿಕ್ಷನ್ ಅನ್ನು ತೆಗೆದಿದೆ. ಸೊ ಮೇ ಬಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು ಇವತ್ತು ಸ್ಟಾಕ್ ಮೇಲೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮ್ಯಾಕ್ಸ್ ಎಸ್ಟೇಟ್ಸ್. ಸೊ ಸ್ಟಾಕ್ ಅಲ್ಲಿ ನಿನ್ನೆ ನೋಡಬಹುದು ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇವತ್ತು ಕೂಡ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಗುರುಗ್ರಾಮಲ್ಲಿ ರೆಸಿಡೆನ್ಷಿಯಲ್ ಡೆವಲಪ್ಮೆಂಟ್ಗೆ ಕೈ ಹಾಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಸುಮಾರು ಒಂಬತ್ತು ಸಾವಿರ ಕೋಟಿ ರೆವೆನ್ಯೂ ಪೊಟೆನ್ಷಿಯಲ್ ಇರುವಂತಹ ಪ್ರಾಜೆಕ್ಟ್ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಸ್ಟಾಕ್ ಅನ್ನ ನಿಮ್ಮ ರಡಾರ್ಲಿ ಇಟ್ಟಿರಿ. ಜೊತೆಗೆ ನಿನ್ನೆ ಈ ರೀತಿ ರ್ಯಾಲಿ ಬರಲಿಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು, Max Estate shares surge seventeen percent on investment by New York Life Insurance. Max Estates inks pact with New York Life Insurance. So New York Life Insurance ಜೊತೆ ಒಪ್ಪಂದ ಮಾಡ್ಕೊಂಡಿರೋದ್ರಿಂದ ನಿನ್ನೆ ರ್ಯಾಲಿ ಕಂಡು ಬಂದಿತ್ತು. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಒಂಬತ್ತು ಸಾವಿರ ಕೋಟಿ ರೆವೆನ್ಯೂ ಪೊಟೆನ್ಷಿಯಲ್ ಅಂತಂದ್ರೆ not small amount. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಏನೋ ಕಂಪ್ಲೀಟ್ ಆಗಿಲ್ಲ, ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಪರವಾಗಿಲ್ಲ, not bad. ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಈ ಸ್ಟಾಕ್ ಅನ್ನ ಇವತ್ತು ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆ ತರ ಇರುತ್ತಾ ಅಂತ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ನಾವು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನಂತೂ ಕವರ್ ಮಾಡ್ತಾ ಇದ್ವಿ. ನಲವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಗೆ ನಲವತ್ತೆರಡು ಮಿಲಿಯನ್ ಡಾಲರ್ ಮೊತ್ತದ ಇಂಟರ್ನ್ಯಾಷನಲ್ ಶಿಪ್ ಬಿಲ್ಡಿಂಗ್ ಆರ್ಡರ್ ಸಿಕ್ಕಿದೆ. ಅದರಲ್ಲೂ ತ್ರೀ ಹೈಬ್ರಿಡ್ ಪವರ್ಡ್ ವೆಸಲ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಲಿಕ್ಕೆ ಕಂಪನಿಗೆ ಆರ್ಡರ್ ಸಿಕ್ಕಿದೆ, ನಲವತ್ತೆರಡು ಮಿಲಿಯನ್ ಡಾಲರ್. ಆ ಕಾರಣಕ್ಕಾಗಿ ಮಜಗಾಂವ್ ಡಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇವತ್ತು ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಸ್ಟಾಕ್. ನಾವು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಒನ್ ಇಯರ್ ಅಲ್ಲಿ ನೋಡ್ಬೋದು, ಟ್ರಿಪಲ್ ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ thousand three hundred percent maximum performance ಕೂಡ ನೋಡ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಸೇಮ್ ರೇಂಜ್ ಅಲ್ಲಿ ಇದೆ. ಸ್ವಲ್ಪ ಡೌನ್ ಆಗಿತ್ತು, ಮತ್ತೆ ರಿಕವರಿ ಆಯಿತು, ಮತ್ತೆ ಡೌನ್ ಆಯಿತು, ಮತ್ತೆ ರಿಕವರಿ ಆಗಿದೆ. ಸೊ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಅಂತ ಹೇಳ್ಬೋದು ಸೆಪ್ಟೆಂಬರ್ ಇಂದ ಕೂಡ. ಸೊ ಒಳ್ಳೆ ಸೈನ್ ಇದು. ಸೊ ಈ ತರದ ಕನ್ಸಾಲಿಡೇಷನ್ ಅಲ್ಲಿ ಇದ್ದಾಗಲೇ ನಾವು ಬೈ ಮಾಡಬೇಕಾಗಿರೋದು. ನೋಡ್ಬೋದು ನೀವು ಇಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಆಲ್ಮೋಸ್ಟ್ ಆರು ತಿಂಗಳು ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇತ್ತು. ಒಂದು ರ್ಯಾಲಿ ಯಾವ ಯಾವ ರೀತಿ ಬಂತು ನೋಡಿ. ಆರು ತಿಂಗಳು ಸೇಮ್ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಟ್ವೆಂಟಿ ಸಿಕ್ಸ್ತ್ ಮೇ ಇಂದ ಸೆಪ್ಟೆಂಬರ್ ಮೇ ನಾಲ್ಕೈದು ತಿಂಗಳಲ್ಲಿ almost two hundred percent rally. So ಇದೇ ಆಗೋದು. ಇಲ್ಲೂ ಕೂಡ ಅಷ್ಟೇ ನೋಡ್ಬೋದು, ತುಂಬಾ ದಿನ ಸೇಮ್ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಸಡನ್ ಆಗಿ ಒಂದು ರ್ಯಾಲಿ ನೋಡ್ಬೋದು, ಟೂ ಟ್ವೆಂಟಿ ಪರ್ಸೆಂಟ್ ಇಲ್ಲಿ. ನಂತರ ಒಂದು ಆರು ತಿಂಗಳು ಕನ್ಸಾಲಿಡೇಷನ್, ಮತ್ತೆ ಇನ್ನೊಂದು ಆರು ತಿಂಗಳು ಭರ್ಜರಿ ರ್ಯಾಲಿ, ಟೂ ಹಂಡ್ರೆಡ್ ಪರ್ಸೆಂಟ್. ಯಾವಾಗ ಬೇಕಾದ್ರೂ ಶೂಟ್ ಅಪ್ ಆಗ್ಬೋದು ಇಲ್ಲಿ ಇಲ್ಲಿಂದ. ಈ ತರದ ಕನ್ಸಾಲಿಡೇಷನ್ ಫೇಸ್ ತುಂಬಾ ಒಳ್ಳೆ ಟೈಮ್ ಇನ್ವೆಸ್ಟ್ ಮಾಡೋರಿಗೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ಬಟ್ ಸಮಯ ಕೊಡಬೇಕು ಅಷ್ಟೇ. ಯಾಕಂದ್ರೆ ಇಲ್ಲೇನೋ ಆರು ತಿಂಗಳು ಕನ್ಸಾಲಿಡೇಟ್ ಆಗಿದೆ, ಈಗ ಅದಕ್ಕಿಂತ ಜಾಸ್ತಿ ಆಗ್ಬೋದು. ಸೊ ಅದಕ್ಕೂ ಕೂಡ ರೆಡಿ ಇರಬೇಕು ಅಂತಹ ಸಿಚುಯೇಷನ್ಗೂ ಕೂಡ. ಆಗಿದ್ರೆ ಮಾತ್ರ ಇನ್ವೆಸ್ಟ್ ಮಾಡೋದು ಬೆಟರ್. ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ I E X ಇವತ್ತು ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಮಂತ್ಲಿ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ವಾಲ್ಯೂಮ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಜಂಪ್ ಇದೆ.
ಪಾಸಿಟಿವ್ ಇದೆ ಇಯರ್ ಆನ್ ಇಯರ್ ಡೇಟಾ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಳ್ಬಹುದು. ತುಂಬಾ ದಿನದಿಂದ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ ಅಥವಾ ಕನ್ಸಾಲಿಡೇಷನ್ ಇರೋಲ್ಲಿ ಇರುವಂತಹ ಕಂಪನಿ. ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎಲ್ಲಿ ಸ್ಟಾರ್ಟ್ ಆಯ್ತು ಅಲ್ಲೇ ಇದೆ. ಡೌನ್ ಫಾಲ್ ಬಂದಿತ್ತು, ನಂತರ ರಿಕವರಿ ಆಯ್ತು, ಮತ್ತೆ ಡೌನ್ ಫಾಲ್ ಬಂತು, ಈಗ ಮತ್ತೆ ರಿಕವರಿ ಆಗ್ತಾ ಇದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಲಾಸ್ಟ್ ಒನ್ ಇಯರ್ ಇಂದ ಕೂಡ. ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ, ನಿಮಗೆ ಗೊತ್ತಿದೆ. ಈಗಾಗಲೇ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ತುಂಬಾ ಡೀಟೇಲ್ ಆಗಿ. ಸಪರೇಟ್ ಒಂದು ಪ್ಲೇ ಲಿಸ್ಟ್ ಇದೆ I X videos ಅಂತ, ಬೇಕಿದ್ರೆ ಅದನ್ನ ಚೆಕ್ ಮಾಡಬಹುದು. ಅದರಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ ಈ ಹಿಂದೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ R E C limited. Again ಇದು ಕೂಡ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ, ಅಂದ್ರೆ ವಾಲ್ಯೂಮ್ಸ್ ಡೇಟಾ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ ವಾಲ್ಯೂಮ್ಸ್. ಸೊ ಹಾಗಾಗಿ ಆರ್ ಇ ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ರಿಸಲ್ಟ್ ನ ಕಾರಣಕ್ಕೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. ನಿನ್ನೆ ಕೂಡ ಒಂಬತ್ತು ಪರ್ಸೆಂಟ್, ಮೊನ್ನೆ ಕೂಡ ಅಂದ್ರೆ ಮಂಗಳವಾರದ ಸೆಷನ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಅಗೇನ್ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಆಲ್ಮೋಸ್ಟ್ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರ್ಕಾರಿ ಕಂಪನಿ, ಅದೊಂದು ರಿಸ್ಕ್ ನಿಮಗೆ ಗೊತ್ತಿರಬೇಕು. Next K E I industries. ಈಗಾಗಲೇ ನಿನ್ನೆಯ ವಿಡಿಯೋದಲ್ಲೂ ಕೂಡ ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೆ, ರಿಸಲ್ಟ್ ನ ಕಾರಣಕ್ಕೆ ರಿಸಲ್ಟ್ ಬಂದಿದೆ ಅಂತ. ಇನ್ನೂ ಒಂದು ಕಾರಣಕ್ಕೆ ಕಂಪನಿ ಸುದ್ದಿಯಲ್ಲಿರುತ್ತೆ. ಕಂಪನಿ ಬ್ರಗ್ ಅನ್ನುವಂತ ಒಂದು ಕಂಪನಿ ಜೊತೆ ಇ ಎಚ್ ಸಿ ಕೇಬಲ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಫೋರ್ ಹಂಡ್ರೆಡ್ ಕೆ ವಿ ಒಪ್ಪಂದ. ಆ ಕಾರಣಕ್ಕಾಗಿ ಕೆ ಇ ಐ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ಮೂವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, hundred and seventeen percent. Five years ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಡೌನ್ ಫಾಲ್ ನ ನಂತರ ಒನ್ ಸೈಡೆಡ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಲೈಟಿಂಗ್ಸ್ ಅಂಡ್ ಸ್ವಿಚಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ವೈರ್ಸ್ ಅಂಡ್ ಕೇಬಲ್ಸ್ ಎಲ್ಲಾನು ಕೂಡ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ರಿಸಲ್ಟ್ ಕೂಡ ಚೆನ್ನಾಗಿತ್ತು. ರಿಸಲ್ಟ್ ಕಾರಣಕ್ಕೂ ಸುದ್ದಿಯಲ್ಲಿರುತ್ತೆ, ಜೊತೆಗೆ ಈ ಒಪ್ಪಂದದ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಸುಜ್ಲಾನ್ ಎನರ್ಜಿ. ನಿನ್ನೆ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಈ ಕಂಪನಿ ಸುದ್ದಿಯಲ್ಲಿರುತ್ತೆ. ಕಾರಣ ಸುಜ್ಲಾನ್ ಗ್ಲೋಬಲ್ ಸರ್ವಿಸಸ್ ಅನ್ನ ಸುಜ್ಲಾನ್ ಎನರ್ಜಿನಲ್ಲಿ ಮರ್ಜರ್ ಮಾಡ್ಲಿಕ್ಕೆ ನಿರ್ಧಾರವನ್ನು ತಗೊಂಡಿದೆ ಕಂಪನಿ. ಸುಜ್ಲಾನ್ ಗ್ಲೋಬಲ್ ಸರ್ವಿಸಸ್ ಅನ್ನ ಸುಜ್ಲಾನ್ ಎನರ್ಜಿನಲ್ಲಿ ಮರ್ಜರ್ ಮಾಡ್ಲಿಕ್ಕೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಸುಜ್ಲಾನ್ ಎನರ್ಜಿ. ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ ಈ ಕಂಪನಿ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಜೊತೆಗೆ global leader wind turbine segment ಅಲ್ಲಿ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ಬಟ್ ರಿಸ್ಕಿ ಸ್ಟಾಕ್, ಅದಕ್ಕೆ ಕಾರಣ ಕೂಡ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಯಾಕೆಂತಂದ್ರೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, sixty six percent even today down ಇದೆ ಸ್ಟಾಕ್. ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, ಒನ್ ಇಯರ್ ಅಲ್ಲಿ four hundred percent, five years ಅಲ್ಲಿ ಫೈವ್ ಸೆವೆಂಟಿ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಚೆಕ್ ಮಾಡಿದ್ರೆ sixty six percent down. So ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಆದ್ರೆ ಇತ್ತೀಚೆಗೆ ಬಿಸ್ನೆಸ್ ವೈಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಬಿಸ್ನೆಸ್ ವೈಸ್ ಇಂಪ್ರೂವ್ ಆದ್ರೆ ಖಂಡಿತ ಈ ಸ್ಟಾಕ್ ಅನ್ನ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಆರಾಮಾಗಿ ಹೋಲ್ಡ್ ಮಾಡಬಹುದು. ಇನ್ ಕೇಸ್ ಕಂಪನಿಯಲ್ಲಿ ಇದೇ ರೀತಿ ಬಿಸ್ನೆಸ್ ಕಂಟಿನ್ಯೂ ಆದ್ರೆ, ಇಲ್ಲ ಅಂತಂದ್ರೆ ಖಂಡಿತ ಮತ್ತೆ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ.
ಆ ರಿಸ್ಕ್ ಅಂತೂ ಇದ್ದೇ ಇದೆ, ಹೈ ರಿಸ್ಕ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅನ್ನ. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹೈ ರಿಸ್ಕ್ ಇರುವಂತ ಕಡೆ ನಾವು ನಮ್ಮ ರಿಸ್ಕ್ ಅನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡೋ ಮೂಲಕ. ನಲ್ವತ್ತೊಂದು ರೂಪಾಯಿ ಇದೆ ಅಂತ ನಮ್ಮ ಇರೋಬರೋ ಕ್ಯಾಪಿಟಲ್ ಅನ್ನ ಇಲ್ಲೇ ತಂದು ಹಾಕೋದಕ್ಕಿಂತ ಒಂದು ಟೂ ಪರ್ಸೆಂಟ್ ಫೈವ್ ಪರ್ಸೆಂಟ್ ಈ ರೀತಿ ಕ್ಯಾಪಿಟಲ್ ಅನ್ನ ಹಾಕ್ಬೇಕು. ಅದಕ್ಕಿಂತ ಜಾಸ್ತಿ ಹಾಕೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ, ರಿಸ್ಕಿ ಆಗುತ್ತೆ. ಸೊ ಆ ರೀತಿಯಾಗಿ ನೀವು ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆ ತುಂಬಾ ಜನ ಅಂದ್ಕೊಳ್ಬಹುದು, ನಾವು ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರೆ ಕಡಿಮೆ ರಿಟರ್ನ್ಸ್ ಅಲ್ವಾ ಅಂತ. ಹೌದು, ಕಡಿಮೆ ರಿಟರ್ನ್ಸ್, ಬಟ್ ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತಲ್ಲ. ನಾನು ಮೊನ್ನೆ ತಾನೇ ಹೇಳಿದ್ದೇನೆ, ಒಂದು ಕೋಟ್ ಮೆನ್ಷನ್ ಮಾಡಿ, ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಣ ಗಳಿಸೋದಕ್ಕಿಂತ ಹೆಚ್ಚು ಇಂಪಾರ್ಟೆನ್ಸ್ ನಮ್ಮ ಕ್ಯಾಪಿಟಲ್ ಅನ್ನ ಸೇವ್ ಮಾಡೋ ಕಡೆ ಕೂಡ ಕೊಡಬೇಕು. ಆಗ್ಲೇ ನಾವು ಹಣ ಗಳಿಸೋಕ್ಕಾಗೋದು. ನಮ್ಮ ಕ್ಯಾಪಿಟಲ್ ವೈಪ್ ಔಟ್ ಆಯ್ತು ಅಂತಂದ್ರೆ ನಮ್ಗೆ ರಿಟರ್ನ್ಸ್ ಎಲ್ಲಿ ಜನರೇಟ್ ಆಗುತ್ತೆ? ಹಾಗಾಗಿ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ನೆಕ್ಸ್ಟ್ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಆರ್ತಿ ಡ್ರಗ್ಸ್ ರಿಸಲ್ಟ್ ಇದೆ ನೋಡಬಹುದು, ಅದಾನಿ ಗ್ರೀನ್ ಇದೆ, ಆಪ್ಟಸ್, ಆಕ್ಸ್ಟೆಲ್, ಬ್ರಿಟಾನಿಯಾ ಇಂಡಸ್ಟ್ರೀಸ್ ರಿಸಲ್ಟ್ ಇದೆ. ನೆಕ್ಸ್ಟ್ ಗೋದ್ರೇಜ್ ಪ್ರಾಪರ್ಟೀಸ್ ರಿಸಲ್ಟ್ ಇದೆ, H F C L result ಇದೆ, ಐನಾಕ್ಸ್ ಗ್ರೀನ್ ಹಾಗೆ ಐನಾಕ್ಸ್ ವಿಂಡ್ ಎರಡು ಕಂಪನಿಗಳ ರಿಸಲ್ಟ್ ಇದೆ. J S W infra, Kabra extrusion, Kriti industries, M R F, Tata technologies result ಇದೆ, ಟೈಟನ್ ರಿಸಲ್ಟ್ ಇದೆ, ಇವತ್ತು ತತ್ವಚಿಂತನ್ ರಿಸಲ್ಟ್ ಇದೆ. ವಾರಿ ತುಂಬಾ ಜನ ಕೇಳ್ತಾ ಇರ್ತೀರಿ, ವಾರಿ ರಿಸಲ್ಟ್ ಇದೆ ನೋಡ್ಬೋದು ಇವತ್ತು. ಸೊ ಹೀಗೆ ಸುಮಾರು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ. ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಸ್ಟಾಕ್ಗಳಲ್ಲಿ ಇರುತ್ತೆ, ಎಲ್ಲಾನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಸದ್ಯದ ಮಟ್ಟಿಗೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಅವಾಗಲೇ ನೋಡಿದಾಗ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು, ನೋಡಬಹುದು ಈಗ ಹಂಡ್ರೆಡ್ ಪಾಯಿಂಟ್ಸ್ ಪಾಸಿಟಿವ್ ಆಯ್ತು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇದೆ, ಹೋಪ್ ಇಟ್ಕೊಳ್ಳೋಣ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಮಾರ್ಕೆಟ್ ಅಂತ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಬಟ್ ಏಷ್ಯನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ, ಕೆಲವು ಪಾಸಿಟಿವ್ ಇದೆ, ಕೆಲವು ನೆಗೆಟಿವ್ ಇದೆ. ಇದೇ ರೀತಿ ಇನ್ ಕೇಸ್ ಒಂಬತ್ತು ಗಂಟೆವರೆಗೂ ಕೂಡ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದ್ರೆ ನಮ್ಮ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ. As of now positive indication ಇದೆ, ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.